ಮಹಾರಾಷ್ಟ್ರದಲ್ಲಿ ಮಳೆ ಚಂಡಿ ಹಿಡಿದಿದೆ. ಪಶ್ಚಿಮ ಘಟ್ಟಗಳಲ್ಲಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಅದರ ಪರಿಣಾಮವನ್ನ ಬೆಳಗಾವಿ ನೇರವಾಗಿ ಅನುಭವಿಸ್ತಾ ಇದೆ. ಗಡಿ ಜಿಲ್ಲೆಯಲ್ಲಿ ಸಪ್ತ ನದಿಗಳು ಜಲಪಹರೆಯನ್ನೇ ಹಾಕ್ಬಿಟ್ಟಿವೆ. ನದಿಗಳ ತಟದಲ್ಲಿನ 200ಕ್ಕೂ ಅಧಿಕ ಹಳ್ಳಿಗಳು ನೆರೆ ಭೀತಿಯಲ್ಲೇ ತತ್ತರಿಸಿ ಹೋಗಿವೆ. ಇದರ ಮಧ್ಯೆ ಎಚ್ಚೆತ್ತಿರುವ ಜಿಲ್ಲಾಡಳಿತ ತಕ್ಕ ಮಟ್ಟಿನ ಸಿದ್ಧತೆಗಳನ್ನು ಕೂಡ ಕೈಗೊಳ್ತಾ ಇದೆ.
ಘಟಪ್ರಭಾ ನದಿ ಅಬ್ಬರಕ್ಕೆ ಗೋಕಾಕ್ ಜನರ ಬದುಕು ಬರ್ಬಾದಾಗ್ತಾ ಇರುವಂತದ್ದು. ಸದ್ಯ ಈಗ ಅಂಗಡಿಗಳನ್ನ ಕಂಪ್ಲೀಟ್ ಆಗಿ ಶಿಫ್ಟ್ ಮಾಡ್ತಾ ಇರುವಂತದ್ದು ಕೂಡ ಗಮನಿಸಬಹುದಾಗಿದೆ. ಇನ್ನೊಂದು ಕಡೆ ಮೂಕ ಪ್ರಾಣಿಗಳು ಮೂಕ ವೇದನೆಯನ್ನ ಪಡ್ತಾ ಇರುವಂತದ್ದು.
ಕಂಟಕ ಈಗ ಬೆಳಗಾವಿ ಅಕ್ಷರಶಃ ಜಲಕಂಟಕಕ್ಕೆ ಸಿಲುಕಿದೆ. ನಿರಂತರ ಮಳೆಗೆ ನದಿಗಳು ಉಕ್ಕೇರುತ್ತಿದ್ದು ಪ್ರವಾಹದಿಂದ ಜನ ಹೈರಾಣಾಗಿದ್ದಾರೆ. ನೆರೆ ಬರೆ ದೃಶ್ಯ 1, ಘೋಡಗೇರಿ ನೋಗಿನಹಾಳ ಸೇತುವೆ ಮುಳುಗಡೆ.
ನಾನೀಗ ಈ ಒಂದು ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಸೇತುವೆ ಮೇಲೆ ಇದ್ದೇನೆ. ಇದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಮತ್ತು ನೋಗಿನಹಾಳ ಅನ್ನುವಂತಹ ಗ್ರಾಮಕ್ಕೆ ಸಂಪರ್ಕಿಸುವಂತಹ ಮುಖ್ಯ ಸೇತುವೆ ಇದಾಗಿತ್ತು. ಇದೀಗ ಸೇತುವೆ
ಹಿಡಕಲ್ ಡ್ಯಾಂನಿಂದ 52,000 ಕ್ಯೂಸೆಕ್ ನೀರು ಬಿಟ್ಟಿದ್ರಿಂದ ಘಟಪ್ರಭಾ ನದಿಯಲ್ಲಿ ಹುಕ್ಕೇರಿಯ ಘೋಡಗೇರಿ ನೋಗಿನಹಾಳ ಸಂಪರ್ಕ ಸೇತುವೆ ಜಲಾವೃತಗೊಂಡಿದೆ. ನೋಗಿನಹಾಳ ಸಂಪರ್ಕ ಕಳ್ಕೊಂಡಿದ್ದು ಸಾವಿರಾರು ಎಕರೆ ಕಬ್ಬು ನೀರಲ್ಲಿದೆ. ನೆರೆಬರೆ ದೃಶ್ಯ 2, ಶಂಕರಲಿಂಗ ದೇಗುಲಕ್ಕೆ ಜಲಪಹರೆ. ಹಿರಣ್ಯಕೇಶಿ ನದಿ ಭೋರ್ಗರೆತಕ್ಕೆ ಹುಕ್ಕೇರಿಯ ಸಂಕೇಶ್ವರದಲ್ಲಿ 40ಕ್ಕೂ ಅಧಿಕ ಮನೆಗೆ ನೀರು ನುಗ್ಗಿ ಅವಾಂತರವಾಗಿದೆ. ಪಟ್ಟಣದ ಶಂಕರಲಿಂಗ ದೇಗುಲ ಮುಳುಗಿದ್ದು ನೀರಲ್ಲಿಯೇ ಅರ್ಚಕರು ಪೂಜೆ ಸಲ್ಲಿಸಿದ್ದಾರೆ. ನೆರೆಬರೆ ದೃಶ್ಯ 3, 300 ಮನೆ 150 ಅಂಗಡಿ ಮುಂಗಟ್ಟು ಮುಳುಗಡೆ.
ಈ ಒಂದು ಗೋಕಾಕ್ ನಗರಕ್ಕೂ ಕೂಡ ಇದೀಗ ಘಟಪ್ರಭಾ ನದಿ ನೀರು ನುಗ್ಗಿ ಇಲ್ಲಿರುವಂತಹ ಜನರು ಮತ್ತೊಮ್ಮೆ ಪ್ರವಾಹವನ್ನ ಎದುರಿಸ್ತಾ ಇರುವಂತದ್ದು.
ಘಟಪ್ರಭಾ ಹೊರಹರಿವಿನ ಪ್ರಮಾಣ 80,000 ಕ್ಯೂಸೆಕ್ಗೆ ತಲುಪಿದ್ದು ಗೋಕಾಕ ನಗರದ ಮಟನ್ ಮಾರ್ಕೆಟ್, ಹಳೆ ದನದಪೇಟೆ, ಕುಂಬಾರ ಗಲ್ಲಿಯೂ ಸೇರಿ ಬಹುತೇಕ ಕಡೆಗಳಲ್ಲಿ ನೀರು ಆವರಿಸಿದೆ. 300ಕ್ಕೂ ಅಧಿಕ ಮನೆ ಮುಳುಗಿದ್ರೆ 150ಕ್ಕೂ ಹೆಚ್ಚು ಅಂಗಡಿ ಮುಂಗಟ್ಟು ಜಲಾವೃತವಾಗಿವೆ. ಜನ ಮತ್ತು ಅಂಗಡಿ ಮಾಲೀಕರು ತಮ್ಮ ಸಾಮಗ್ರಿಗಳ ಜೊತೆಗೆ ಬೇರೆಡೆಗೆ ಶಿಫ್ಟ್ ಆಗ್ತಿದ್ದಾರೆ.
ನೆರೆ ಬರೆ ದೃಶ್ಯ 4, ಯುವಕರಿಂದ ಶ್ವಾನದ ಮರಿಗಳ ರಕ್ಷಣೆ.
ಇನ್ನೊಂದು ಕಡೆ ಮೂಕ ಪ್ರಾಣಿಗಳು ಮೂಕ ವೇದನೆಯನ್ನ ಪಡ್ತಾ ಇರುವಂತಹ ಎರಡು ನಾಯಿ ಮರಿಗಳನ್ನ ರಕ್ಷಣೆ ಮಾಡಿ ಈಗ ಹೊರಗೆ ತೆಗೆದುಕೊಂಡು ಬಂದು ಮೇಲ್ಭಾಗದಲ್ಲಿ ಸುರಕ್ಷಿತ ಸ್ಥಳಕ್ಕೆ ಬಿಡ್ತಾ ಇರುವಂತದ್ದು.
ಗೋಕಾಕ್ನಲ್ಲಿ ಪ್ರವಾಹದಿಂದ ಜನರ ಜೊತೆ ಪ್ರಾಣಿಗಳು ಸಂಕಷ್ಟಕ್ಕೀಡಾಗಿವೆ. ಮರಿಗಳು ರೋಧಿಸುತ್ತಿರುವ ಶಬ್ದ ಕೇಳಿ ಸ್ಥಳಕ್ಕೆ ಧಾವಿಸಿದ ಯುವಕರು ನೀರಿನಲ್ಲಿದ್ದ ಶ್ವಾನದ ಮರಿಗಳನ್ನ ರಕ್ಷಿಸಿದ್ದಾರೆ. ನೆರೆ ಬರೆ ದೃಶ್ಯ 5, ನದಿಯೊಳಗೆ ಲೋಳಸೂರ ಸೇತುವೆ. ಘಟಪ್ರಭಾ ಆರ್ಭಟಕ್ಕೆ ಗೋಕಾಕ್ನ ಸಂಕೇಶ್ವರ ಧಾರವಾಡ ಸಂಪರ್ಕಿಸುವ ರಾಜ್ಯ ಹೆದ್ದಾರಿಯ ಲೋಳಸೂರ ಸೇತುವೆ ಮುಳುಗಿದೆ. ಮೂಡಲಗಿ ಗೋಕಾಕ್ ಗ್ರಾಮೀಣ ಭಾಗದ ಮುಖ್ಯ ಸಂಪರ್ಕವೇ ಕಡಿತವಾಗಿದೆ. ನೆರೆ ಬರೆ ದೃಶ್ಯ 6, ಬಾಣಂತಿ ಸೇರಿ 30 ಕುಟುಂಬ ಸ್ಥಳಾಂತರ. ಕೃಷ್ಣಾ ನದಿ ಪ್ರವಾಹ ಸೂರಿನಿಂದ ಕಾಗವಾಡದ ಕಮತ ಗ್ರಾಮ ನೀರಲ್ಲೇ ನಿಂತಿದೆ. ಬೈಕ್, ಎಮ್ಮೆಗಳು, ಬಾಣಂತಿ ಸೇರಿದಂತೆ 30 ಕುಟುಂಬಗಳನ್ನ ದೋಣಿಯಲ್ಲೇ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡ್ತಿರೋದು ಪ್ರವಾಹದ ತೀವ್ರತೆಗೆ ಸಾಕ್ಷಿಯಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಶಾಲೆಗಳಿಗೆ ರಜೆ ಘೋಷಿಸಿದ ಡಿಸಿ. ಮಳೆ ನಿಲ್ಲದ ಹಿನ್ನೆಲೆಯಲ್ಲಿ ರಾಮದುರ್ಗ ಹೊರತುಪಡಿಸಿ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿನ ಸರ್ಕಾರಿ ಶಾಲೆ, ಪಿಯು ಕಾಲೇಜುಗಳಿಗೆ ಇಂದು ರಜೆ ಘೋಷಿಸಲಾಗಿದೆ. ನಿನ್ನೆ ಒಂದೇ ದಿನ 6 ಸಂಪರ್ಕ ಸೇತುವೆಗಳು ಮುಳುಗಿದ್ದು, ಈವರೆಗೂ 37 ಬ್ರಿಡ್ಜ್ ಜಲಾವೃತವಾಗಿವೆ. ಕೃಷ್ಣಾ, ದೂದ್ಗಂಗಾ, ವೇದಗಂಗಾ, ಘಟಪ್ರಭಾ, ಮಾರ್ಕಂಡೇಯ ಸೇರಿ ಸಪ್ತ ನದಿ ಪಾತ್ರಗಳಲ್ಲಿನ ಸುಮಾರು 232 ಗ್ರಾಮದಲ್ಲಿ ನೆರೆ ಭೀತಿ ಇದೆ. 427 ಕಡೆ ಕಾಳಜಿ ಕೇಂದ್ರ ತೆರೆಯಲು ಜಿಲ್ಲಾಡಳಿತ ಸ್ಥಳ ಗುರುತಿಸಿದೆ. ಕಾಳಜಿ ಕೇಂದ್ರಗಳಲ್ಲಿನ ಲೋಪದೋಷವೂ ಸೇರಿ ಪ್ರವಾಹ ಸಂಬಂಧಿತ ಯಾವುದೇ ಪರಿಸ್ಥಿತಿ ಎದುರಿಸಲು ಜಿಲ್ಲಾಡಳಿತ ಸನ್ನದ್ಧವಾಗಿದೆ.
ನೀವೊಂದು ಸುದ್ದಿ ಮಾಡಿದ್ದೀರಿ, ಅದನ್ನು ನಾವು ಇನ್ಪುಟ್ ತಗೊಂಡಿದೀವಿ. ಎಲ್ಲೆಲ್ಲಿ ಎಲ್ಲ ವ್ಯವಸ್ಥೆಗಳು ಸ್ವಲ್ಪ ಲೋಪದೋಷಗಳು ಇರ್ಬೋದು, ಅದನ್ನೀಗ ತಕ್ಷಣನೇ ಸರಿಪಡಿಸ್ಲಿಕ್ಕೆ ನಾನು ಆದೇಶವನ್ನು ಕೊಟ್ಟಿದ್ದೀನಿ. ತಹಶೀಲ್ದಾರ್ಗಳು, ಎಸಿಗಳು ಈಗ ಫೀಲ್ಡ್ಗೆ ಹೋಗಿದ್ದಾರೆ, ಅವರು ಆ ರೀತಿಯ ಕೆಲಸ ಮಾಡ್ತಾರೆ. ನಮ್ಮ ನಾರ್ಮ್ಸ್ ಪ್ರಕಾರ ಎಲ್ಲ ವ್ಯವಸ್ಥೆ ನಾವು ಕಾಳಜಿ ವಹಿಸ್ಲಿಕ್ಕೆ ನಾವು ಕಾಳಜಿ ಕೇಂದ್ರವನ್ನು ನಾವು ಸ್ಥಾಪನೆ ಮಾಡ್ಕೊಳ್ತೀವಿ. ಅದರಲ್ಲಿ ನಮ್ಮ ಸ್ಟೇಟ್ ಗೌರ್ಮೆಂಟ್ ಇಂದಾನೆ ಒಂದು ಊಟ ತಿಂಡಿ ಏನಿರಬೇಕು, ಮತ್ತೆ ಮಧ್ಯಾಹ್ನ ಊಟ ಹೆಂಗಿರ್ಬೇಕು, ರಾತ್ರಿ ಊಟ ಹೆಂಗಿರ್ಬೇಕು, ಅದೆಲ್ಲ ಅವ್ರು ಕೊಟ್ಟಿದ್ದಾರೆ.
ಜನರಿಗೆ ಕೂಡ ಡೈವರ್ಷನ್ಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಮತ್ತು ಪ್ರತಿಯೊಂದು ಬ್ರಿಡ್ಜು ಯಾವುದು ಮುಳುಗಿದೆ ಅದು 2 ಅಡಿಯಿಂದ ಹಿಡ್ಕೊಂಡು 10 ಅಡಿ ಇರ್ಬೋದು. ಆ ಕಡೆ ಮತ್ತು ಈ ಕಡೆ ಎರಡೂ ಕಡೆ ನಮ್ಮ ಪೊಲೀಸರನ್ನ ನಾವು ಅಲ್ಲಿ ನೇಮಿಸಿ, ಅವರು ಪಾಪ ಚಳಿ ಗಾಳಿ ಅನ್ನೋದೇ, ರಾತ್ರಿ ಹಗಲನ್ನೋದೇ ಅಲ್ಲಿ ಕಾಯ್ತಾ ಇದ್ದಾರೆ. ಇದರಿಂದಾಗಿ ಇಲ್ಲಿವರೆಗೂ ನಮ್ಮ ಜಿಲ್ಲೆಯಲ್ಲಿ ಇಷ್ಟು ಧಾರಾಕಾರವಾಗಿ ಮಳೆ ಸುರಿತಾ ಇದ್ದರೂ ಕೂಡ ಯಾವುದೇ ಪ್ರಾಣ ಹಾನಿಯಾಗಿಲ್ಲ. ಅದಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ನಮ್ಮ ಎಲ್ಲರನ್ನೂ ನಾವು ಹೋಮ್ ಗಾರ್ಡ್ ಇರ್ಬೋದು, ನಮ್ಮ ಪೊಲೀಸರನ್ನು ನಾನು ಅಭಿನಂದಿಸ್ತೇನೆ.
ಬರ್ಲಿಕ್ಕೆ ತಯಾರ. ನಮ್ಮಲ್ಲಿ ಸುಮಾರು ಎಷ್ಟು 400 ಚಿಲ್ಲರೆ ಗಂಜಿ ಕೇಂದ್ರ ಐಡೆಂಟಿಫೈ ಮಾಡಿದ್ದಾರೆ, ಸ್ಕೂಲು ಬೇರೆ ಬೇರೆ ಪ್ರದೇಶಗಳಲ್ಲಿ. ಸೊ ಬಂದರೆ ಸುಮಾರು ಜನ ಇವತ್ತು, ಯಾಕಂದ್ರೆ ಹಿಂದೆ ನಮ್ಮಲ್ಲಿ 19 ಬಂದರೆ ಅತಿ ದೊಡ್ಡ ಮಹಾಪೌರ್ ಅದು ಆವಾಗ ಮ್ಯಾನೇಜ್ ಮಾಡಿದ್ವಿ. ಈಗ ಖಂಡಿತವಾಗಿ ನಮ್ಮ ಜಿಲ್ಲಾಡಳಿತ ಮಾಡೇ ಮಾಡ್ತೈತೆ.
ಎಲ್ಲ ಸರಿಪಡಿಸ್ತೇವೆ ಅಂತ ಜಿಲ್ಲಾಡಳಿತ ಹೇಳ್ತಿದೆ. ಆದ್ರೆ ಅಧಿಕಾರಿಗಳು ಗ್ರೌಂಡ್ ಲೆವೆಲ್ನಲ್ಲಿ ಕಾರ್ಯಪ್ರವೃತ್ತರಾದ್ರಷ್ಟೇ ಸಂತ್ರಸ್ತರ ಬವಣೆ ಕಡಿಮೆಯಾಗುತ್ತೆ. ಸಹದೇವ್ ಮಾನೆ, TV9, Belagavi.